ಓ ಸುಬ್ಬಿ, ಲೇ ಸುಬ್ಬಿ, ಬಾಗಿಲು ತೆಗಿಯ. ಲೇ, ನಾನು ಮಲಗಕ್ ಜಾಗ ಕೊಡದಿದ್ರು ಪರವಾಗಿಲ್ಲ, ಹೊಟ್ಟೆ ಹಸಿತಾ ಇದೆ ಕಡೆ, ಊಟ ಹಾಕೆ.
ಆ ಕರೆದು ಹೆಣ್ ಕೊಟ್ರೆ ಮಲ್ಲೋಗ್ರ ಅನ್ನೋದು ಇದನ್ನೇ. ಬಿಸಿ ಬಿಸಿ ಅಡ್ಗೆ ಮಾಡಿದೀನಿ, ಊಟ ಮಾಡಿ ಬನ್ನಿ ಅಂದ್ರೆ ಇಲ್ಲಿ ನಿಂತ್ಕೊಂಡು ಭಿಕ್ಷದವ್ರ ತರ ಗೋಗರಿತಾ ಇದ್ದೀರಲ್ಲ. ನಾನೇ ನಿಮ್ಗೆ ವಿಷ ಹಾಕಲ್ಲ, ಬನ್ನಿ ಕುಕ್ಕರ್ಸಿ. ಅದೇನ್ ಹಾಗ್ ನೋಡ್ತಾ ಇದ್ದೀರಾ, ಬನ್ರಿ. ಅಯ್ಯ ಬನ್ರಿ, ಕುಕ್ಕರ್ ಬೇಡಿರಿ.
ಲೇ ಲೇ
ಹ್ಮ್.
ಅಯ್ಯೋ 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 ಅಯ್ಯೋ, ನನಗ್ ಗೊತ್ತು ರೀ ನಿಮ್ ಕಂತ್ರಿ ಬುದ್ಧಿ. ಅಕ್ಕಿ ಮೇಲೂ ಆಸೆ, ನೆಂಟ್ರ ಮೇಲೂ ಪ್ರೀತಿ. ನನ್ ಬಾಗ್ಲು ಹಾಕೊಂಡಿದ್ದೀನಿ ಅಂತ ಗೊತ್ತಾದ ತಕ್ಷಣ ಎಷ್ಟ್ ಚೆನ್ನಾಗಿ ತಟ್ಟೆ ಹಾಕೊಂಡ್ ಕೂತಿದ್ದೀರಾ ಅವಳು ಹಾಕೋದನ್ ತಿನ್ನೋಕೆ. ನನಗೂ ಅವಳಿಗೂ ಸಂಬಂಧನೇ ಇಲ್ಲ ಅಂತ ಹೇಳಿ ಕೈ ತುತ್ತು ಮಾಡಿಸ್ಕೊಂಡ್ ತಿನ್ನೋಕೆ ಜಲ್ಸಲ್ಸ್ಕೊಂಡ್ ಕೂತಿದ್ದೀರಲ್ಲ, ಅದ್ ಹ್ಯಾಕ್ ತಿಂತೀರೋ ನಾನು ನೋಡ್ತೀನಿ. ನೀವು ನನ್ ತಟ್ಟೆಲೆ ತಿನ್ಬೇಕು.
ಆ ಇಲ್ಲ, ನನ್ ತಟ್ಟೆಲ್ಲಿ ತಿನ್ಬೇಕು.
ಇಲ್ಲಿ ನೋಡಿ, ಮೊದ್ಲು ಅದನ್ನ ಉಗ್ದು ನನ್ ತಟ್ಟೆಲ್ ತಿನ್ನಿ.
ನನ್ ತಟ್ಟೆಲ್ ತಿನ್ನಿ, ನನ್ ತಟ್ಟೆಲ್ ತಿನ್ರಿ.
ತಿನ್ರಿ. ಹ್ಮ್, ಏ ತಗೊಳ್ಳಿ.
ಹ್ಮ್ ಹ್ಮ್
ಏ ಹ್ಮ್
ತಿನ್ರಿ. ಹ್ಮ್.
ತಗೊಳ್ಳಿ.
ನೀನ್ ಯಾಕೆ ನನ್ ಗಂಡನ್ ತಿನ್ನಿಸ್ಬೇಕು?
ಇವ್ರು ನನ್ ಗಂಡ ಕಣೆ, ನೀನು ಕದ್ದೋಡ್ ಬಂದವಳು.
ನೀನು ನನ್ ಮೇಲ್ ಬಂದವಳು, ನೀನು ನನ್ ಎಂಜಿಲ್ ತಿನ್ನೋಳು.
ಏಯ್, ಎಂಜಲು ಗಿಂಜಲು ಅಂದ್ರೆ ಹಲ್ಲುದ್ರಿಸ್ಬಿಡ್ತೀನಿ.
ಆ ಉದುರ್ಸು ನೋಡ್ತೀನಿ.
ಏನೇ ಮಾಡ್ತೀಯಾ?
ನೀನೇನೆ ಮಾಡ್ತೀಯಾ?
ಏ ಬಾಯ್ ಮುಚ್ಚೆ ಸೌತಿ.
ನೀನೇ ಸೌತಿ ಹೋಗಲೇ.
ಏಯ್ ನೀನೇ ಹೋಗೆ ನೋಡು, ನೀನ್ ಆಚೆ ಹೋಗು.
ಇದು ನನ್ನ ಮನೆ, ನನ್ ಗಂಡನ್ ಮನೆ, ನೀನೇ ಹೋಗು.
ಇದು ನನ್ ಗಂಡನ್ ಮನೆ, ನನ್ನ ಮನೆ, ನಾನು ಇಲ್ಲೇ ಇರ್ತೀನಿ.
ಆ, ನಿನ್ ಮನೆ, ಬಾಯಿ ಮುಚ್ಕೊಂಡು ಹೋಗೆ.
ಏನೇ ಮಾಡ್ತೀಯಾ?
ಜುಟ್ಟಿಟ್ಕೊಂಡು ದರ ದರ ಅಂತ ಹೇಳ್ಕೊಂಡು ಆಚೆ ದಬ್ಬಿಡ್ತೀನಿ.
ಓಹೋ, ದಬ್ಬಿಡ್ತಾಳೆ. ಏನಿದ್ ಇವ್ರ ಅಪ್ಪನ್ ಮನೆ?
ಇಲ್ಲ, ನಿಮ್ ತಾತನ್ ಮನೆ.
ಹೌದು ಕಣೆ, ಇದು ನಮ್ ತಾತನ್ ಮನೆನೇ.
ಜಾಸ್ತಿ ಮಾತಾಡ್ಬೇಡ ನೀನು.
ಏ
ಹೊಡೆದಾಡಿ ಯಾಕೆ ನಿಲ್ಲಿಸ್ಬಿಟ್ರೆ? ಹೆಂಗಾದ್ರು ಕಚ್ಚಾಟ್ ಸಾಯ್ರಿ, ಎಲ್ಲರೂ ಗ್ರಾಚಾರ.
ಅಯ್ಯೋ ನನ್ ಸೌತಿ, ನಿನ್ ದೆಸೆಯಿಂದ ನನ್ ಗಂಡನ್ ಕೈಲಿ ಬಯಸ್ಬಿಟ್ಟಿಯಲ್ಲೇ. ನೀನ್ ಈ ಮನೇಲಿ ಅದ್ ಹೇಗಿರ್ತೀಯೋ ನಾನು ನೋಡ್ತೀನಿ.
ನೋಡಕ್ಕೆ ನೀನ್ ಇದ್ರೆ ತಾನೆ. ಗಂಟು ಮುಟ್ಟೆ ಕಟ್ಟಿ ನಿಮ್ಮ ಅಪ್ಪನ ಮನೆ ಕಳಿಸ್ಲಿಲ್ಲ ಅಂದ್ರೆ ನನ್ ಹೆಸರು ರಾಣಿನೇ ಅಲ್ಲ, ತಿಳ್ಕೊ. ಆಹಾ, ಬಂದ್ಬಿಟ್ಲು.
ಅಬ್ಬಾ, ಸದ್ಯ ಕನ್ಸು. ನಾನೆಲ್ಲೋ ನಿಜವಾಗ್ಲೂ ಸೀಳ್ಬಿಟ್ರು ಅನ್ಕೊಂಡೆ. ಲೇ ತಿಪ್ಪೇಶಿ, ನೀನ್ ಯಾವ ತಪ್ಪು ಮಾಡಿಲ್ವಲ್ಲೋ, ನಿನ್ಗೆ ಯಾಕೋ ಈ ಶಿಕ್ಷೆ?
ಜಟ್ಕಾ ಕುದ್ರೆ ಮೇಲೋಗಿ ಕಸ ಗುಡ್ಸವ.
ಅಯ್ಯೋ ಅಯ್ಯೋ ಅಯ್ಯೋ, ಬೇಡ ರೀ ರೀ, ನೀವು ಮಾಡಬೇಡಿ, ನಾನ್ ಗುಡಿಸ್ತೀನ್ರಿ.
ಈಗ ನಾನು ಏನ್ ಮಾಡ್ತಾ ಇದ್ದೆ?
ಹ್ಮ್, ಕಸ ಗುಡಿಸ್ತಾ ಇದ್ರಿ.
ಹ್ಮ್, ದಿನ ಇದನ್ನೇ ತಂದ್ ಮಾಡೋದ್ ನಾನು.
ಅಯ್ಯೋ ರೀ ರೀ, ನೀವು ದಿನಾ ಜಟ್ಕಾ ಹೊಡ್ದು ಹೊಡ್ದು ಸುಸ್ತಾಗ್ಬಿಟ್ಟಿರ್ತೀರ.
ಹ,
ಹೋಗಿ ಸ್ವಲ್ಪ ರೆಸ್ಟ್ ತಗೊಳ್ಳಿ.
ಹೌದು, ನೀವ್ ಯಾರು?
ಆ, ನಾನ್ ಯಾರ? ನಾನ್ ನಿಮ್ ಹೆಂಡ್ತಿ.
ಏನೇ ನೀನು ಕಸ ಗುಡಿಸ್ತೀಯಾ?
ಹ್ಮ್.
ಅಯ್ಯೋ ಅಯ್ಯೋ ಅಯ್ಯೋ, ಆ ಬುದ್ಧನಿಗೆ ಬೋಧಿ ವೃಕ್ಷಕ್ಕೆ ಜ್ಞಾನೋದಯ ಆದ ಹಾಗೆ ಬೆಳೆ ಬೆಳಗ್ಗೆ ನಿನಗೆ ಜ್ಞಾನೋದಯ ಆಗ್ಬಿಟ್ಟಿದೆಯಲ್ಲೇ.
ಏನಪ್ಪ ಇದು, ಸೋಂಬೇರಿ ಕಟ್ಟೆ ಸ್ವಚ್ಛಾಗೈತೆ, ಅರಳಿ ಕಟ್ಟೆ ನರಳ್ತೈತಲ್ಲ. ಆ
ಏನ ನನ್ ಮನೆ ಒಳ್ಳೆ ಸಾಲ ಕೊಟ್ಟು ಒಂಥರ ಕೂತಿದ್ಯಾ? ಹೇಳಮಲ್ಲ.
ಅಲ್ಲಣ್ಣ, ಇವತ್ ನೀನ್ ಬಂದ್ಬಿಟ್ಟಿದ್ಯಾ ಅಕ್ಕವ್ರಲ್ಲಿ?
ಆ ಅಕ್ಕ ಬಂದ್ರೇನು ಬಾವ ಬಂದ್ರೇನು, ನೀನ್ ಬೇಕಾದ್ರೆ ಲೆಕ್ಕ ತಾನೆ, ಮುಚ್ಕೊಂಡು ನಾಲ್ಕ.
ಅದಿರ್ಲಿ, ಈ ವಟಾರದಾಗ ಒಂದ್ ಹೊಸ ಸುದ್ದಿ ಕೇಳ್ದೆ, ನಿಜನಾ?
ಏನಂತ? ನನ್ಗೆ ಇಬ್ರು ಹೆಂಡ್ತೀರು ಅಂತ ತಾನೆ?
ಹ್ಞೂ.
ನನ್ನ ಮಗನೇ, ನಾನು ನಾಲ್ಕು ಜನ ಕಟ್ಕೋತೀನಿ, ನೀನ್ ಯಾವನ ಕೇಳಕ್ಕೆ?
ಅಯ್ಯಯ್ಯ, ಅದ್ಕ್ಯಾಕ್ ಸಿಡ್ಸಿಡಿ ಅಂತ್ಯಾ? ನೀನ್ ನಾಲ್ಕ್ ಜನ ಯಾಕೆ ನಲ್ವತ್ ಜನ ಕಟ್ಕೊ, ನಂಗೇನಂತೆ? ನಾನೇನ್ ಅವ್ರಿಗೆ ಲಂಗ ಜಾಕೆಟ್ ಹೊಲ್ಸ್ಬೇಕಾ? ಏನ್ ಮಕ ನೋಡ್ತೀಯಾ, ಎಷ್ಟಾಕ್ಲಿ?
ಮಾಮೂಲಿ ಖಾಲಿ ಟ್ರಾಕು.
ಯಾಕೆ ಒಂದ್ ಚಟಾಕ್ ಹಾಕ್ತೀನಿ, ಹಾಕ್ಸ್ಕೊಂಬಿಡು. ಆಯ, ಮೂರ್ ಜನ ಇದ್ದೀರಾ, ಕಾಲ್ ಲೀಟರ್ ಹಾಕ್ಸ್ಕೊಂಡು ಏನ್ ತೀರ್ಥ ತರ ನಾನು ನೆಕ್ತೀರಾ? ನೋಡು, ಒಂದ್ ಲೀಟರ್ ಗಟ್ಟಿ ಹಾಲ್ ಹಾಕ್ತೀನಿ, ಚೆನ್ನಾಗ್ ಕುಡ್ದು ತಯಾರಿ ತಗೋ. ಇಲ್ಲಾಂದ್ರೆ ಆರ್ ತಿಂಗಳಿಗೆ ಸೊಂಟ ಬಿದ್ದಾಗ ಪೇಷಂಟ್ ಆಗೋಯ್ತ್ಯಾ. ಬರ್ತೀನಿ. ಹಲೋ.
ಈ ನನ್ ಮಗ ಏನ್ ಹೇಳೋದು ನನಗೆ ತಯಾರಿ ತಗೋ ಅಂತ? ನೋಡಕ್ ಇಷ್ಟವನೇ ಎಷ್ಟೊಂದು ಮಾತಾಡ್ತಾನೆ.
ಅಯ್ಯೋ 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 ಅಯ್ಯೋ, ಮನೆ ಹಾಳ್ ಮಾವ ಕಾಲ್ ಲೀಟರ್ ಹಾಲ್ ತಗೋತಿದ್ದವನು ಈಗ ಅವಳು ಬಂದಿದ್ದಾಳೆ ಅಂತ ಒಂದ್ ಲೀಟರ್ ಹಾಲ್ ತಗೋತಿದ್ಯಾ?
ಲೇ, ದೇವರೊಳಗೆ ನಾನು ಕೇಳ ಹಾಕ್ಸ್ಕೊಂಡಿಲ್ವೇ? ಬೇಡ ಬೇಡ ಅಂದ್ರೆ ಚಿಲ್ಟೆ ನನ್ ಮಗ ಉಯ್ದ್ಬಿಟ್ಟು ಹೊರಟೋಗಿದ್ದಾನೆ, ನಾನೇನೇ ಮಾಡ್ಲಿ?
ಯಾಕ್ರೆ ಸುಳ್ಳು ಹೇಳ್ತಿದ್ದೀರಾ? ನಿಮ್ಗೆ ನನ್ ಮೇಲೆ ಎಷ್ಟು ಪ್ರೀತಿ ಅಂತ ನಂಗ್ ಚೆನ್ನಾಗ್ ಗೊತ್ತು. ನಾವಿಬ್ರೇ ಇದ್ದಾಗ ಒಂದ್ ಲೀಟರ್ ಹಾಲ್ ತಗೋತಿದ್ವಿ ಅಂತ ಧೈರ್ಯವಾಗಿ ಹೇಳ್ರಿ.
ಓ ಲೇ, ನೀನ್ ಹೊಟ್ಟೆಗೆ ಏನಾಯ್ತಿದ್ಯಾ? ಸತ್ತಿ ತಲೆ ಮೇಲೆ ಹೊಡೆದಂಗೆ ಹೇಳ್ತಾ ಇದೆಯಲ್ಲ, ಉರಿಯ ಬೆಂಕಿಗೆ ತುಪ್ಪ ಬೇರೆ ಆಗ್ತಾ ಇದೆಯಾ ನೀನು?
ಯಾಕ್ರಿ ಮರ್ತೋಯ್ತಾ? ಸರಿ ಸರಿ, ಬೇಗ ಹಾಲ್ ಕುಡ್ದು ಬೆಡ್ರೂಮ್ ಬನ್ನಿ.
ಎತ್ತ ಕೈಯ.
ಕೊಡಿ.
ಏಯ್
ಅಯ್ಯೋ ಅಯ್ಯೋ ಕಾಲು, ಅಯ್ಯೋ
ಬೇವರ್ಸಿ,
ನೋಡಿದ್ರ ಅವಳನ್ನ?
ಏನ ನೋಡೋದು ನಿನ್ ತಲೆ? ಈಗ ನಿನ್ ಹೊಟ್ಟೆ ತಣ್ಣಗಾಯ್ತಾ?
ಈಗ್ಲೇ ಎಲ್ಲಾಗುತ್ತೆ, ಇನ್ನು ಬೇಕಾದಷ್ಟಿದೆ, ಬೇಗ ಬನ್ನಿ.
ನನಗ್ ಗೊತ್ತು, ನನ್ನ ತಿಥಿ ಮಾಡೋವರೆಗೂ ನಿನಗಂತೂ ನೆಮ್ಮದಿ ಇಲ್ಲ. ಅಯ್ಯೋ, ನನಗೆ ಕಾಫಿ ಕುಡ್ದೆ ಇದಕ್ ಬೇರೆ ಬರಲ್ಲ, ಆಫೀಸಿಗೆ ಬೇರೆ ಲೇಟ್ ಆಗ್ತಾ ಇದೆ. ಲೇಟ್ ಆಗೋದ್ರೆ ಆ ಬಾಂಡ್ಲಿ ನನ್ ಮಗ ಗುರಾಯಿಸ್ತಾನೆ. ಅಯ್ಯೋ, ಟ್ರೈ ಮಾಡೋಣ.
ಏ ಜಟಕ, ನೀನ್ ಹೋಗ್ತಾರ ನೀನು? ಏ ಅಡಿಗೆ ಬಿಡ ನನ್ನ. ಏ ಏ ಏ ಜಟಕ, ಸುಮ್ನೆ ಅಡಿಗೆ
ನಾನು ಹೋಗ್ಬಾರ್ದಾ? ನಾನು ಹೋಗ್ಬೇಕು ಅಂತ ಹೇಳ್ತಿಲ್ಲ.
ಅಯ್ಯೋ.
Good morning.
Good morning.
Good morning sir.
Good morning.
Good morning sir.
Good morning.
Good morning.
Good morning. Good morning. Good morning.
Good morning sir.
Good morning
sir. Come here please, ಬನ್ನಿ ಸರ್.
ಏನು?
ಈ ಕುರ್ಚಿ ಯಾರ್ದು ಗೊತ್ತಾ ಸರ್?
ನಂದೇ.
ಅದು ಗೊತ್ತು ಸರ್, ಇದ್ರ ಮೇಲೆ ಕೂತ್ಕೊಳ್ಳೋರು ಯಾರು ಗೊತ್ತಾ ಸರ್?
ತಿಪ್ಪೇಶಿ.
ಸರ್, ಅವನಿನ್ನು ಯಾಕೆ ಬಂದಿಲ್ಲ ಗೊತ್ತಾ ಸರ್?
ಗೊತ್ತಿಲ್ಲ
ಸರ್. ಅವನಿಗೀಗ ಇಬ್ರು ಹೆಂಡ್ರು ಸರ್.
ಅವನು ಇಬ್ರು ಹೆಂಡ್ತೀರಾ?
ಹೌದು ಸರ್.
ಏನ ತಲೆ ಕೆಟ್ಟಿದ್ದೇನೆಯಾ? ಹಸುನಂತ ಹುಡುಗನ ಮೇಲೆ ಅಪವಾದ ಹೊರಿಸ್ತಾ ಇದೆಯಾ?
ನಿಜವಾಗ್ಲೂ ಸರ್, ಬೇಕಾದ್ರೆ ಮೋಹಿನಿನೇ ಕೇಳಿ.
ಹೌದು ಸರ್, ಭದ್ರಾವತಿನಲ್ಲಿದ್ದಾಗ ಅಲ್ಲೊಬ್ಳನ್ ಮದ್ವೆ ಆಗಿ ಕೈ ಕೊಟ್ಟು ಬಂದಿದ್ನಂತೆ. ಈಗ ಅವಳು ಇಲ್ಲೇ ಬಂದ್ ಸೇರ್ಕೊಂಡಿದ್ದಾಳಂತೆ ಸರ್.
ಅವನು ಮಹಾ ಸಭ್ಯಸ್ಥ ಅಂತ ತಿಳ್ಕೊಂಡಿದ್ದೆ, ನೀವ್ ಹೇಳೋದೇ ನಂಬಕ್ಕಾಗ್ತಿಲ್ವಲ್ಲ ನನಗೆ.
ಬಂದ್ಮೇಲೆ ಅವ್ರನ್ನೇ ಕೇಳಿ ಗೊತ್ತಾಗುತ್ತೆ.
ಅಂತ ನಮ್ಮ ಆಫೀಸಲ್ಲಿರೋದು ನನಗೆ ಅವಮಾನ. ಬಂದ ತಕ್ಷಣ ಚೆಂಬರಿ ಕಳಿಸಿ.
Okay sir.
Sorry. Good morning. Good morning. ಏನ್ ಯಾವನು ಗುಡ್ ಮಾರ್ನಿಂಗ್ ಹೇಳ್ತಾ ಇಲ್ಲ? Good morning.
Tippeshi, ನಿಮ್ಮನ್ನ ಬಾಸ್ ಕರೀತಾ ಇದಾರೆ.
ನನ್ನ ಯಾಕೆ?
ಯಾಕ ನಿಮ್ಗಿಬ್ರೇ ಹೆಂಡ್ತೀರಿರೋ ವಿಷಯ ಅವ್ರಿಗೆ ಗೊತ್ತಾಗಿ ಊರಿಗೆ ಕೆಂಡಾಗಿದ್ದಾರೆ. ಬಂದ ತಕ್ಷಣ ಚೇಂಬರಿಗೆ ಕಳಿಸಿ ಅಂತ ಹೇಳಿದಾರೆ, ಹೋಗಿ.
ಒಂದಿಲ್ಲ ತಿಂದಿಲ್ಲ, ಯಾವ್ದೋ ಬಂದು ತಲೆಗೆ ಹೊಡೆದಂಗೆ ಆಯ್ತಲ್ಲಪ್ಪ ನನ್ನ ಪರಿಸ್ಥಿತಿ. ಎಲ್ಲ ಅವಳಿಂದನೆ. ಅದ್ ಯಾವ ಗಳಿಗೆಲ್ಲಿ ಬಂದು ಒಕ್ಕರ್ಸ್ಕೊಂಡ್ಲು. ಇವತ್ತು ಯಾಕೋ ನನ್ನ ಟೈಮ್ ಚೆನ್ನಾಗಿಲ್ಲ. ಆ ಬಾಂಡ್ಲಿನ ನಾಳೆ ಮೀಟ್ ಮಾಡೋದು ಒಳ್ಳೇದು. ಹಾ,
ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಬೇಗ ಹೋಗಿ.
ಇವತ್ತು ತಿಪ್ಪೇಸಿ ಕೆಲ್ಸಕ್ಕೆ ಬಂದಿಲ್ಲ, ರಜಾ.